ಮಾಡಿ ಪರಮಾತ್ಮನಿಂದ ವರಗಳನ್ನಿಸುದು ಮರ್ತ್ಯ ಲೋಕಕ್ಕೆ ಹೋಗೋದಕ್ಕೆ ಅಮೋಘ ಸಿದ್ಧಗ ಕೊಡ್ಬೇಕಾದ್ರ ಬೆಳಕ ಶೃಂಗಾರ ಕಾಣಬೇಕಾದ್ರ ಕತ್ಲಿದ್ರೇನೆ ಬೆಳಕು ಶೃಂಗಾರ ಕಾಣುದು, ಕಷ್ಟ ಇದ್ರೇನೆ ಸುಖದ ಗುರುತಾಗೋದು.
ಮಾಡಿ ಹಾ ಹಾ ಏನ್ ಹೇಳ್ತಾರಪ್ಪ? ಹಾ ಹೌದು ಹೌದ್ರಿಪ್ಪ.
ಹಂಗ ಪಾರ್ವತ ದೇವಿ ಅಮೋಘ ಸಿದ್ಧಗೆ ಹೇಳಿ ಕಪ್ಪಿ ಕಲಕಲಾರ್ದ ಸೀತಾಳ ತರ್ಲಿಕ್ಕೆ ಹೋದ ಕಪ್ಪಿಯಾಗಿ ಜಿಗದಳು, ಹುಳ ಮುಟ್ಲಾರ್ದ ಹೂ ತರ್ಲಿಕ್ಕೆ ಹೋದ ಅಲ್ಲಿನೂ ಕೂಡ ಬಾಲಕಾದೇವಿಯಾಗಿ ಅಡ್ಡ ನಿಂತ ಕಾಡ್ದಕ್ಕರ.
ಹಾ ಹೇಳಿ ಹೌದು. ಹಾ ಏನ್ ಹೇಳ್ತಾನ್ರಿಪ್ಪ?
ಅಮೋಘ ಸಿದ್ಧ ಹೇಳ್ತಾನ, 7 ಯುಗಗಳಲ್ಲಿ 7 ಅವತಾರಗಳಲ್ಲಿ 7 ಹೆಸರುಗಳನ್ನು ತಗೊಂಡು ಏನು ಮಾಡೀನಿ?
ತಗೊಂಡು ಏನ್ ಮಾಡಿನ್ರಿಪ್ಪ?
ಗುರು ಸೇವೆಯನ್ನು ಮಾಡೀನಿ.
ಹೌದ್
ಈ ಅವತಾರದಲ್ಲಿ ನಾ ಮುಕ್ತ ಆಗಬೇಕಾಗ್ಯದ.
ಹೌದು.
ಗುರುವಿನಿಂದ ವರಗಳನ್ನು ತಕ್ಕೊಂಡು ಮರ್ತೇಕ್ ಹೋಗ್ಬೇಕಾಗ್ಯದ. ನಾ ಮರ್ತೇಕ್ ಹೋಗ್ತೀನಿ.
ಹಾ
ಕೈಲಾಸದೊಳಗೆ ಬಾಲಕಾದೇವಿ ಏನ ಅಡ್ಡ ನಿಂತು ನೀ ನರ್ತನೆ ಮಾಡಕತ್ತಿಲ್ಲ ಅಂದ್ರ, ನರ್ತನೆ ಅಂದ್ರೆ ಈಗ ಡ್ಯಾನ್ಸ್ ಅಂತಾರ್ರಿ.
ಹಾ ಹೌದ್
ಆಗ ದೇವಲೋಕದ ಕಾಲಕ್ಕೆ ದೇವತೆಯರೆಲ್ಲರೂ ನರ್ತನೆ ಎತ್ತಿದ್ರು.
ಹೌದ್.
ನೀ ಯಾನ ದೇವಲೋಕದ ರಂಬೆಯಾಗಿ ನರ್ತನೆ ಮಾಡಕತ್ತಿಯಲ್ಲ, ನಾ ಮಾಡ್ತಿರ್ತಕ್ಕಂಥ ಭಕ್ತಿ ಸೇವಾದೊಳಗ ಭಂಗ ತರಬೇಡ.
ಹಾ ಹೌದ್
ಭಂಗ ತಂದೆ ಅಂದ್ರೆ ಮರ್ತೇಕ್ ಹೋಗೋದು ಕಠಿಣ ಆಗ್ತದ.
ಹೌದು ಹೌದ್ರಿ.
ಮರ್ತೇಕ್ ಮಾನವರು ಉದ್ಧಾರಕ್ಕೆ ನಾ ಹೋಗ್ತೀನಿ.
ಹೌದು.
ಏನಾಗಿ ಬಾ, ಮರ್ತೆ ಲೋಕಕ್ಕೆ ನರೋಟ್ಯ ನಾಗರಾಯಗೌಡನ ಮಗಳ ಪದ್ಮಾವತಿ ಆಗಿ ಬಂದು ನಾ ಮನೆಗೆ ಕನ್ಯಾ ಕೇಳಕ್ ಬರ್ತೀನಿ.
ಏನಾಗಿ ಬಾ? ಹಾ ಹಾ
ನನಗ ಗುರುತು ಹಿಡಿದಿ ಅಂದ್ರೆ ನನಗೆ ಹೆಂಡತಿ, ನನ್ನ ಸಂಗಾಟ ಲಗ್ನ.
ಹಾ ಇಲ್ಲ ಅಂದ್ರ ಹೌದ್.
ನನಗೆ ಸಾರ ಗುರುತು ಹಿಡಿಲಿಲ್ಲ ಅಂದ್ರ ನನ್ನ ಬೆತ್ತದ ಸಂಗಾಟ ನಿನ್ನ ಲಗ್ನ ಅಂತೇಳಿ ಕೈಲಾಸದೊಳಗ ಮಾತು ಹೇಳಿದ.
ಹಾ ಹಾಗಂದ್ರಿಪ್ಪ ಮಾತ.
ಮರ್ತೆ ಲೋಕಕ್ಕೆ ಬಂದು ನಾಗರಾಯಗೌಡನ ಮನೆಗೆ ಅಮೋಘ ಸಿದ್ಧ ಹೋದ.
ಹಾ
ತಂದೆಗೆ ರೂಪ ಬೇರೂಪ ಮಾಡ್ಯಾನ ಗುರುತಾಗ್ಲಿಲ್ಲ.
ಹಾ ಗೊತ್ತಾಗಿಲ್ರಿಪ್ಪ.
ಪದ್ಮಾವತಿಗೆ ಗುರುತಾಗಿತ್ತಂದ್ರ,
ಹಾ
ಅಮೋಘ ಸಿದ್ಧನ ಗುರುತು ಹಿಡಿಬೇಕಾಗಿತ್ತು.
ಹಿಡಿಬೇಕಾಗಿತ್ರಿಪ್ಪ.
ಗುರುತು ಹಿಡಿದಿಲ್ಲ ಅಂತೇಳಿ ಮೂಲಪೀಠ ಗುಡ್ಡಕ್ಕೆ ಯಾರು ಬಂದ್ರು?
ಯಾರು ಬಂದಾರ್ರಿಪ್ಪ?
ನರೋಟೆ ನಾಗರಾಯಗೌಡ ಬಂದ.
ಹಾ
ಏನ ಕಾಡಾಟ ಶುರುವಾದದ್ದಕ್ಕಾಗಿ.
ಹೌದ್.
ಅವಾಗ ಕೈಲಾಸದೊಳಗ ಮಾತು ಕೊಟ್ಟ ಪ್ರಕಾರ ಮರ್ತೇದೊಳಗ ನೀ ನನಗೆ ಗುರುತು ಹಿಡಿಯಿಲ್ಲ ಅಂದ್ರ ಹೆಂಡತಿ ನಿನ್ನಲ್ಲಿ ಇನ್ನೂ ಅಜ್ಞಾನ ಹೋಗಿಲ್ಲ, ಅಜ್ಞಾನ ನಿನ್ನಲ್ಲಿ ಹೋಗಿಲ್ಲ ಅಂತ ತಿಳ್ಕೊಂಡು ಕಲಿಯುಗದೊಳಗ 1700 ಪಲ್ಲಕ್ಕಿ ಬೆಟ್ಟಿ ಚಟ್ಟಿ ಜಾತ್ರೆಗೆ ಆಗ್ತದ.
ಹಾ ಹಾ ಹೋಗಿಲ್ಲ ತಿಳ್ಕೊಂಡು ಆಗ್ತದ್ರಿಪ್ಪ.
ಯಾರಿಗೆ? ಅಮೋಘ ಸಿದ್ಧಗ.
ಹೌದ್.
ಒಬ್ಬಕ್ಕಿನ ಹ್ಯಾಂಡ್ತೆಟ್ಟ 1700 ಮಂದಿ ಸಿದ್ಧರ ಜಾಡಿ ಕೋರಿ ನಿಶಾನಿಗೆ ಜಗತ್ತದೊಳಗ ಆಗ್ಯಾವ ಕರೆ.
ಹಾ ಹೌದ್.
ಅರಕೇರಿ ಪದ್ಮಾವತಿ ಬೆಟ್ಟಿಲ್ರಿ, ಹ್ಯಾಂಡ್ತಿ ಬೆಟ್ಟಿಲ್ಲ.
ಇಲ್ರಿಪ್ಪ.
ನೋಡ್ರಿ ಹ್ಯಾಂತಿ ಶ್ರೇಷ್ಠ. ಹೆಂಗ ಹೇಳಾಕತ್ತೀರಿ ಸರ? ಗುರುವರೇ ಅತ್ತೀರಿ. ಗುರುವಿಗೆ ಪಾಲ ಯಾವುದು ಬಿಟ್ರೆ ಗುರು ಒತ್ತತಾನದ ಗುರುತಿಲ್ಲದನು ಮತ್ತ ಒಲೆ ಇಲ್ಲಿ ಬಳಕೆ ಮಾಡ್ಬೇಕಂತೇಳಿ ಹೆಣ್ಮಕ್ಳು ಕೂಡ್ಯಾರ ಅಂತೇಳಿ ಹ್ಯಾಂತಿ ಶ್ರೇಷ್ಠ ಅಂದ್ರಿ.
ಹಾ
ಹ್ಯಾಂತಿ ಅಷ್ಟು ಕನಿಷ್ಠ ಜಗತ್ತದೊಳಗೆ ಯಾರ್ಯಾರು ಇಲ್ಲ.
ಯಾರ್ಯಾರು ಇಲ್ರಿಪ್ಪ.
ತಾಯಿ ತ್ಯಾಗ ಎಷ್ಟು ದೊಡ್ಡದದ, ತಾಯಿ ಅನ್ನಕ್ಕೆ ಬಹಳ ದೊಡ್ಡಕ್ಕಿ ಇದ್ದಾಳ.
ಎಷ್ಟು ದೊಡ್ಡದ್ರಿಪ್ಪ? ಹೆಂಗ ದೊಡ್ಡ ಹಾಕ್ಯದಳ್ರಿಪ್ಪ?
ತಾಯಿ ತ್ಯಾಗ ಎಷ್ಟು ದೊಡ್ಡದೈತಿ ಅಂತ ಕೇಳಿದ್ರ, ಹುಟ್ಟಿದ ಮನಿ ಬಿಡ್ತಾಳ, ಕೊಟ್ಟ ಮನೆಗೆ ಬರ್ತಾಳ, ಗಂಡನೇ ದೇವರತ್ತ ತಿಳಿತಾಳ, ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳಿತಾಳ.
ಎಷ್ಟು ದೊಡ್ಡದ್ರಿಪ್ಪ? ಹತ್ ಹತ್ ಹೇಳ್ತಾಳ್ರಿ. ಹಾ.
ಒಂದು ಕೂಸಿಗೆ ಜನ್ಮ ಕೊಡ್ಬೇಕಾದ್ರ ತಾಯಿಗೆ ಎಷ್ಟು ಸಂಕಟ ಆಗ್ಯದ, ಎಷ್ಟು ಸಂಕಟ ಆಗ್ಯದ ಅಂತ ಕೇಳಿದ್ರ, ಮಗು ಬರೇ ಹೊಟ್ಟಿ ಒಳಗ ಮೂಡ್ಯದಂದ್ರ ಎಷ್ಟು ತಾಯಂದಿರಿಗೆ ಕಷ್ಟ ಕಾಡಿಲ್ಲ, ಉಣ್ಣು ಊಟದಕ್ಕಿಲ್ಲ, ಕರೆ ನನ್ನ ಮಗುನೇ ಬೇಕಂತಾಳ ತಾಯಿ.
ಎಷ್ಟು ಸಂಕಟ ಆಗದ್ರಿ ಸರ, ಎಷ್ಟ್ರಿ ಸರ? ಹಾ. ಹತ್ ಹಾ. ಹೌದ್ರಿಪ್ಪ.
9 ತಿಂಗಳ 9 ದಿವಸ ಆಗಿ ಗರ್ಭದಿಂದ ಗಂಡಸ ಮಗಾರೇ ಆಗಲಿ ಹೆಣ್ಣು ಮಗಳರೇ ಆಗಲಿ ಹುಟ್ಟಿ ಬರ್ಬೇಕಾದ್ರ ತಾಯಿಗೆ ಎಷ್ಟು ಸಂಕಟ ಆಗ್ತದ.
ಹಾ. ಹಾ ಅಲ್ರಿಪ್ಪ. ಎಷ್ಟು ಸಂಕಟ ಆಗ್ತದ್ರಿ ಸರ.
ಏಕಕಾಲಕ್ಕೆ ಒಂದ ಚೋಳ ಕಡದ್ರ ಸಂಕಟ ತಡ್ಯಾಕ ನಮಗ ಆಗೋದಿಲ್ಲ ಮಲಪ್ಪಣ್ಣ.
ಏ ಆಗುದಿಲ್ರಿ ಸರ.
ಕರೆ ನಮ್ಮವ್ವಾಗ ನಾವು ಗರ್ಭದ ಗುಡಿದಿಂದ ಮರ್ತೇಕ್ ಬರ್ಬೇಕಾದ್ರ 1000 ಚೋಳ ಕಡದಟ್ಟ ಸಂಕಟಕ್ಕೈತತ್.
ಹಾ.
ಒಮ್ಮೆ 1000 ಚೋಳ ಕಡದಟ್ಟ ಸತ್ತ ಹುಟ್ಟಿ ಬಂದಕ್ಕೆ ಯಾರು?
ಹೌದ್ ಹೌದ್ರಿಪ್ಪ. ಹಾ, ಯಾರ್ರಿಪ್ಪ?
ನನ್ನ ಕೂಡ ಸತ್ತ ಹುಟ್ಟಿ ಬಂದಕ್ಕೆ ಮತ್ಯಾರರೇ ಅಂದ್ರ ತಾಯಿನೇ ನನ್ನ ಕೂಡ ಸತ್ತು ಹುಟ್ಟಿ ಬಂದಾಳ ಕರೆ ಹ್ಯಾಂತ ಸತ್ತು ಹುಟ್ಟಿ ಬಂದಿಲ್ಲ.
ಬಂದಿಲ್ರಿಪ್ಪ.
ಅದಕ್ಕೆ ಕವಿ ಹೇಳ್ತಾನ, ಏನ್ ಹೇಳ್ತಾನ ಕವಿ ಅಂತ ಕೇಳಿದ್ರ, ತಾಯಿ ನೋಡುವವಳು ಮಗನ ಹೊಟ್ಟಿಗಾಗಿ, ಹೆಂಡತಿ ನೋಡುವವಳ ಮನಿ ಒಳಗಿನ ಗಂಟಿಗಾಗಿ ಅಂತ ಹೇಳ್ಯಾನ.
ಏನ್ ಹೇಳ್ತಾನ್ರಿಪ್ಪ ಮಾತ? ಏನ್ ಹೇಳ್ತಾನ್ರಿ ಸರ? ಹಾ. ಹೌದ್ ಹೌದ್ರಿಪ್ಪ, ಖರೆ ಅದ ಮಾತ.
ಇವತ್ತಿನ ದಿವಸ ತುಪ್ಪ ಎಷ್ಟು ರೂಪಾಯಿ ಕೆಜಿ ಅದ?
ಹಾ. ಎಷ್ಟು ರೂಪಾಯಿ ರೀಪ?
ತುಪ್ಪ 500ದಿಂದ 1000 ರೂಪಾಯಿ ಕೆಜಿ ಅದ ಚಲೋ ತುಪ್ಪ.
ಹೌದ್ರಿಪ್ಪ. ಅದರಿ
ಉಪ್ಪು ಎಷ್ಟು ರೂಪಾಯಿ ಕೆಜಿ ಅದ?
ಎಷ್ಟು ರೀ ಸರ?
ಉಪ್ಪು ಬರೀ 10 ರೂಪಾಯಿ ಕೆಜಿ ಅದ.
ಹೌದ್
ಜಗತ್ತದೊಳಗೆ ಎಲ್ಲಾದ್ರ ರೇಟ್ ಬದಲಾಗ್ಯದ ಕರೆ ಉಪ್ಪಿನ ರೇಟಿನ ಕ್ರಮೇಣವಾಗಿ ಹೊಂಟದ.
ಹೌದ್ರಿಪ್ಪ.
ಅವಾಗ ಜಗತ್ತದೊಳಗ ತುಪ್ಪಿಗೆ ಉಪ್ಪಿಗೆ ಇಟ್ಟು ಪರಕದ ಕರೆ ಕವಿ ಏನ್ ಹೇಳ್ತಾನ?
ಹಾ. ಹಾ. ಏನ್ ಹೇಳ್ತಾನ್ರಿಪ್ಪ ಕವಿ?
ಹೆಂಡತಿ ಕೊಟ್ಟಿದ್ದು ತುಪ್ಪ ರೊಟ್ಟಿ, ತಾಯಿ ಕೊಟ್ಟಿದ್ದು ಉಪ್ಪ ರೊಟ್ಟಿ ಸಮಾನ ಅಂದಾರ ನೋಡವ.
ಹಾ.
ಅದಕ್ಕೆ ಹೇಳ್ಯಾರ, ತಾಯಿ ಇಲ್ಲದ ತವರೂರಿಗೆ ಹೆಣ್ಣು ಮಗಳು 3 ದಿವಸನಾಗ ಬ್ಯಾಸರ ಆಗ್ತಾಳ.
ಹಾ. ಹೌದ್ರಿಪ್ಪ.
ಎಷ್ಟು ದಿವಸನಾಗ?
3 ದಿವಸನಾಗ್ರಿಪ್ಪ.
3 ದಿವಸನಾಗ.
ಹೌದು, ಖರೆ ಅದ್ರಿ ಮಾತ.
ತಾಯಿ ಇಲ್ಲಾದಳಂದ್ರ ತವ್ರ ಮನಿಯೊಳಗ 3 ದಿವಸನಾಗ ಹೆಣ್ಣು ಮಗಳ ಜೀವನ ಬ್ಯಾಸರ ಆಗ್ತದ. ಬಂಧುಗಳೇ, ಜಗತ್ತದೊಳಗ ನಿಮ್ಮ ತಾಯಿ ಎಷ್ಟು ಶ್ರೇಷ್ಠದಳ ನೀವೇ ವಿಚಾರ ಮಾಡ್ರಿ.
ಹತ್ ಹತ್
ಜೋಗುಳ ಹಾಡದಕ್ಕೆ ತಾಯಿ, ಲಾಲಿ ಹಾಡದಕ್ಕೆ ತಾಯಿ, ಹಸನಂದಕ್ಕೆ ತಾಯಿ, ಹೊಲಸಂದಕ್ಕೆ ತಾಯಿ, ಮುತ್ಯಾತ ತೋರಿಸಿದಕ್ಕೆ ತಾಯಿ, ಅಪ್ಪಾತ ತೋರಿಸಿದಕ್ಕೆ ತಾಯಿ.
ಹಾ. ಹತ್ ಬರ್ಲ್ಯಾ. ಹತ್ ಹೌದು.
ಏನ್ ಮಾಡ್ಯಾಳ ತಾಯಿ?
ಏನ್ ಮಾಡ್ಯಾಳ್ರಿಪ್ಪ?
ತಾಯಿ ಗುರು ಅನಿಸ್ಕೋಬೇಕಾದ್ರ ಈ ಸರ್ವ ಜಗತ್ತದೊಳಗ ಮಗನೇ ನೀ ಉದ್ಧಾರ ಆಗತ್ತೆ ಆಶೀರ್ವಾದ ಮಾಡ್ಯಾಳತ್ತೇಳಿ ಯಾರಿಗೆ ಏನೇನ ಕರೆದ್ರು?
ಹಾ. ಯಾರಿಗ್ರಿಪ್ಪ?
ಹೊತ್ತ ಭೂಮಿಗೆ ತಾಯಿ ಭೂಮಿ ಅಂದಾರ, ಭಾರತ ದೇಶಕ್ಕೆ ಭಾರತ ಮಾತೆ ಅಂದಾರ.
ಹೌದು ಅಂದಾರಿ ಸರ.
ಅಂದಾರಿಲ್ಲ ಕಕ್ಕ?
ಹತ್
ಹೆಂಡತಿ ಮಾತೆ ಅಂದಾರೇನು? ಈ ಭೂಮಿಗೆ ಹೆಂಡತಿ ಅಂದಾರೇನು? ಕೇಳ್ರಿ ವಿಷಯ.
ನಾವು ಕುಡಿದು ಬದುಕ್ತಿರ್ತಕ್ಕಂಥ ನೀರಿಗೆ ಗಂಗಾ ಮಾತಾ ಅಂದಾರ.
ಹೌದ್.
ಮಾತಾ ಅಂದ್ರೆ ಏನು? ತಾಯಿ.
ಹೌದ್.
ಮಾತೃ ದೇವೋಭವ, ಪಿತೃ ದೇವೋಭವ, ಅತಿಥಿ ದೇವೋಭವ ಅಂದಾರ.
ಹೌದಾ ಕರ್ತ ಹಳಿ
ಹಂಗ ತಾಯಿಗೆ ದೇವರಂದಾರ, ತಂದೆಗೆ ದೇವರಂದಾರ.
ಅಂದಾರಿಪ್ಪ. ಹೌದ್.
ಒಬ್ಬ ಆತ್ಮದ ಜೀವದ ಗೆಳೆಯ ಪಿತ್ರಂದ್ರ ಗೆಳೆಯನಾಗಿ ಬಂದಂದ್ರ ಗೆಳೆಯನಿಗೂ ದೇವರಂದಾರ.
ಅಂದಾರಿಪ್ಪ.
ನಿನ್ನ ಹೆಂಡತಿಗೆ ಎಲ್ಲರೇ ದೇವರಂದಾರೇನ್ರಿ ಸರ?
ಹಾ. ಹೇಳ್ತಾರ್ರಿಪ್ಪ ಮುಂದಿನ ಸಂಧಿ.
ನಾ ಹೇಳಿನೀಗ, ಹೊತ್ತ ಭೂಮಿಗೆ ತಾಯಿ ಭೂಮಿ ಅಂದಾರ.
ಹಾ.
ನಾವು ಕುಡಿದು ಬರ್ತಿರ್ತಕ್ಕಂಥ ನೀರಿಗೆ ಗಂಗಾ ಮಾತೆ ಅಂದಾರ.
ಹೌದ್.
ನಾವು ಬದುಕುತ್ತಿರ್ತಕ್ಕಂಥ ಭಾರತ ದೇಶಕ್ಕೆ ಭಾರತ ಮಾತೆ ಅಂತೇಳಿ ಜಗತ್ತೊಳಗೆ ಪ್ರಖ್ಯಾತಿ ಅದ.
ಹೌದ್ರಿಪ್ಪ.
ಎಷ್ಟು ತಾಯಿ ದೊಡ್ಡಕ್ಕೆ ಆದಳು, ಭೂಮಿ ಆಕಾಶದಷ್ಟು ತಾಯಿ ದೊಡ್ಡಕ್ಕೆ ಆದಳು.
ಹೌದ್. ಹಾಗೇಳ್ರಿ ಸರ.
ಹೆಂಗದ?
ಹೆಂಗದ್ರಿಪ್ಪ?
ಶಮಣೆವಾಡಿ ಗ್ರಾಮದಲ್ಲಿ ಬೀರದೇವರ ಜಾತ್ರೆ ಬಂದದ.
ಹಾ.
ಶಮಣೆವಾಡಿ ಗ್ರಾಮದಲ್ಲಿ ಬೀರದೇವರ ಜಾತ್ರೆ ಬಂದದ.
ಹೌದ್.
ಬೀರದೇವರ ಜಾತ್ರೆ ಒಳಗ ಬಡತನ ಪರಿಸ್ಥಿತಿ ಅದು.
ಹಾ. ಹಾದ್ರಿಪ್ಪ.
ಬಡತನ ಪರಿಸ್ಥಿತಿ ಒಳಗ ಏನು ಭಗವಂತ ನೋಡ್ರಿ ಯಾರಿಗೆ ಹೆಂಗ ಇಡ್ತಾನ ಹಂಗ ಹೋಗ್ಬೇಕಾಗ್ತದ.
ಹೌದ್.
ಬಡತನ ಪರಿಸ್ಥಿತಿ ಒಳಗ ಹಿಂದ ಕಾಲ ಹಂಗಿತ್ತು.
ಹಾ.
ಮಕ್ಕಳ ಮೈ ಮೇಲೆ ಬಟ್ಟೆ ಹರಿದಾವ, ಮಕ್ಕಳ ಮೈ ಮೇಲೆ ಬಟ್ಟೆ ಹರಿದಾವ.
ಹೌದ್.
ಹರಿದಿರ್ತಕ್ಕಂಥ ಬಟ್ಟಿದ ಜಾತ್ರೆ ಒಳಗ ನನ್ನ ಮಕ್ಕಳು ಹರಕ್ ಹಾಕೊಂಡು ತಿರುಗುತ್ತಾವ ಅಂತೇಳಿ ಯಾರು ಆಸೆ ಪಟ್ಟಾರು, ಯಾರು ಕರುಣೆ ಪಟ್ಟಾರು, ಯಾರು ದುಃಖ ಮಾಡ್ಕೊಂಡಾರು?
ಹಾ. ಯಾರು ಮಾಡ್ಕೊಂಡಾರ್ರಿಪ್ಪ?
ಒಬ್ಬಕ್ಕೆ ತಾಯಿ ಮಾಡ್ಕೊಂಡಾಳ, ಒಬ್ಬಕ್ಕೆ ತಾಯಿ ಕಷ್ಟ ಮಾಡ್ಕೊಂಡಾಳ.
ಹೌದು. ಹೌದ್.
ಹೆಂಡತಿ ಮಾಡ್ಕೊಂಡಿಲ್ಲ.
ಮಾಡ್.
ಹೆಂಡತಿ ಬಾಳ ಕನಿಷ್ಠದಾಳ.
ಹಾ.
ಹೆಂಡತಿ ಬೆನ್ನ ಹತ್ತಿ ನಡೆದ್ರೆ ಕವಿ ಹೇಳ್ತಾನ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ.
ಏನ್ ಹೇಳ್ತಾನ್ರಿಪ್ಪ ಕವಿ ಮಾತಾ?
ಏನ್ ಹೇಳಕತ್ತೇನ್ ಕವಿ?
ಏನ್ ಹೇಳ್ತಾನ್ರಿಪ್ಪ?
ಗುರುವಿಗೆ ಗುಲಾಮಾಗು, ಮುಕ್ತಿಗೆ ಹೋಗ್ತಿ.
ಹಾ. ಹೌದ್.
ಹೆಂಡತಿಗೆ ಗುಲಾಮಾದಿ ಅಂದ್ರ ಸ್ವರ್ಗಲ್ಲ, ಇದೇ ಮರ್ತ್ಯದೊಳಗ ನರಕ ಅನುಭವಿಸ್ಬೇಕಾಗ್ತದ. ಬಾಳ ಮಂದಿಗೆ ನರಕ ತೋರ್ಸಿದ ಹೆಂಗಸರು ಮರ್ತ್ಯದೊಳಗದ.
ಅಣ್ಣ ಯಾಕೆ ಬಂದ್ಬಿಡತ್ತ ನೋಡ್ರಿ.
ಏನ್ ಬಂದ್ ಬೀಳತ್ತಿಲ್ಲ ಕೇಳೋ ವಿಷಯ.
ಹಾ. ಹಾ.
ಅದಕ್ಕೆ ಜಗತ್ತದೊಳಗ ತಾಯಿ ಅನ್ನಕ್ಕೆ ಎಷ್ಟು ದೊಡ್ಡಕ್ಕಿದಾಳು.
ಹೌದ್.
ತೀರಿಸಲಾರದ ಋಣ ಯಾರ್ದೈತಿ ಮರ್ತ್ಯದೊಳಗ ಅಂತ ಕೇಳಿದ್ರ ಬೇಕಾದವರ ಋಣ ತೀರಿಸಬಹುದು.
ಯಾರ್ದ್ರಿ ಸರ? ಹೌದ್.
ನೀ 7 ಜನ್ಮ ಹುಟ್ಟಿ ಬಂದ್ರು ಕೂಡ ಒಂದ ತಾಯಿ ಋಣ ತೀರಿಸಾಕ ಬರುದಿಲ್ಲ.
ಹಾ.
ತಾಯಿ ಅಂತ ಕಷ್ಟ ಮಾಡ್ಕೊಂಡಳ ಅಂತ ಕೇಳಿದ್ರ
ಹಾ, ಎಂತದ್ರಿಪ್ಪ?
ಸತ್ಯೇಳು ಸಮುದ್ರದಷ್ಟ ಹಾಲು ಮಾಡಿ ಕುಡಿಸಲ್ಲತ್ತ ತಾಯಿ.
ಹಾ, ಹೌದ್ರಿಪ್ಪ.
ನಾವು ಬದುಕಿ ಲೆಕ್ಕಕ್ಕೆ ಬರ್ಬೇಕಾದ್ರ ಸಪ್ತ ಏಳು ಸಮುದ್ರದಲ್ಲಿ ಎಷ್ಟು ನೀರದವಲ್ಲ ಅಷ್ಟ ತಾಯಿ ಹಾಲು ಮಾಡಿ ಕುಡಿಸ್ಯಾಳ ಅಂತೇಳಿ ಲೆಕ್ಕಕ್ಕೆ ನಾವು ಬಂದೀವು.
ಹಾ. ಹಾ. ಹೌದ್.
ಜಗತ್ತದೊಳಗ ತಾಯಿ ಅನ್ನಕ್ಕೆ ಹೆಂಗ ಶ್ರೇಷ್ಠದಲ್ಲ, ತಾಯಿ ಇದು ಎಷ್ಟು ಉದಾರ ಮನಸ್ಸದ.
ಹೌದ್.
ಜಗತ್ತದೊಳಗ ತಾಯಿ ಬಾಂಧವ್ಯ ಎಂತಾದು ಅಂತ ಕೇಳಿದ್ರ ನನ್ನ ಮಕ್ಕಳ ಬಳ್ಳಿ ಹಂದ್ರೆ ಇರ್ಲಿ ಅಂತೇಳಿ ಆಸೆ ಪಟ್ಟಕ್ಕೆ ತಾಯಿ ಅದ.
ಎಂತದ್ರಿ ಸರ? ಹೌದ್.
ಹೆಂಡತಿ ಇಲ್ಲ.
ಇಲ್ಲ ಇಲ್ರಿಪ್ಪ.
ಹೆಂಡತಿ ಕನಿಷ್ಠದ.
ಹೌದಲ್ರಿ.
ಹೆಂಡತಿ ಕನಿಷ್ಠ, ತಾಯಿ ಗರಿಷ್ಠದಾಳ ಅಂತ ಹೇಳಿ ಹೆಂಡತಿದು ತುಪ್ಪ ರೊಟ್ಟಿಗೆ ತಾಯಿದು ಉಪ್ಪ ರೊಟ್ಟಿಗೆ ಸಮಾನಂದ.
ಹಂಗಾರಿ ಸರ್.
ತಾಯಿ ಕೊಟ್ಟಿದ್ದು ಪುಂಡಿ ಪಲ್ಯ ರೊಟ್ಟಿ ಬಹಳ ಅಮೃತ ಆಗ್ಯದ. ಹೆಂಡತಿ ಹೋಳಿಗೆ ಮಾಡಿ ಉಣ್ಸಲಕರೆ ಆಸೆ ಐತಿ ಅಂತೇಳಿ ಅದು ಅಮೃತ ಆಗಿಲ್ಲ.
ಆಗಿಲ್ರಿ ಸರ.
ಅದಕ್ಕೆ ಬಂಧುಗಳ, ಜಗತ್ತದೊಳಗ ತಾಯಿ ಹೆಂಗ ಶ್ರೇಷ್ಠದ ಅಂತ ಕೇಳಿದ್ರ ಕವಿ ಹೇಳ್ತಾನ.
ಹೆಂಗ್ರಿಪ್ಪ? ಏನ್ ಹೇಳ್ತಾನ್ರಿಪ್ಪ ಕವಿ ಮಾತ?
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ. ಹೆಂಗ ಹೇಳಕತ್ತೇನ ಕವಿ?
ಹೆಂಗ್ ಹೇಳ್ತಾನ್ರಿಪ್ಪ?
ಇಂಗಳೇಶ್ವರ ಸಿರ್ಸೈಲ್ ಕಾಕ ನಿಮ್ಮ ಊರಿಗೆ ಬಂದ್ ಹೋಗ್ಯಾನ್ರಲ್ಲ ಒಮ್ಮೆರೆ, ಕನ್ನಡದ ಕೋಗಿಲೆ ಅಂತ ಯಾಕೆ ಬಿರುದು ಕೊಟ್ರ ಅವನಿಗೆ?
ಯಾಕ್ರಿಪ್ಪ?
ಶ್ರೀಶೈಲ.